ಈಕಿ ಗುಂಡವಜ್ಜಿ ಬರ್ತೀನಿ ಅಂತ ಹೇಳ, ಇನ್ನೂ ಬರಲ್ಲ ಹೇಳ. ಇನ್ನು ಯಾವಾಗಾರ ಬರ್ತಿರ್ಬೇಕು. ಕೂಲಿ ಟೈಮ್ ಆಗ್ಯದ ಗಳಿಕೆ. ಮತ್ತು ತಡ ಹೋದ್ರ ಕೂಲಿ ಮಾಡಕ್ಕೆ ಕರ್ಕೊಳಲ್ಲ. ಯಾವಾಗ ಬರ್ತಾಳೆ ನೋಡು ಯವ್ವ. ಏ ಪಾರವ್ವ, ಇನ್ನೂ ಕೆಲಸ ಮಾಡತ್ತಿಲ್ಲ ಯವ್ವ? ಹೊತ್ತಾಗಿಲ್ಲ ಏನು? ಟೈಮ್ ಆಗಿಲ್ಲ ನಿನಗೇನ? ನಡಿ ಹೋಗಮ್ ನಡಿ, ಜಲ್ದಿ ಜಲ್ದಿ. ಮತ್ತೆ ತಡ ಆಯ್ತಂದ್ರ ಕೂಲಿ ಮಾಡಕ್ಕೆ ಕರ್ಕೊಳಲ್ಲ ಅವ್ರು. ಮತ್ತೆ ಹೊಲಕ್ಕೆ ಹೋಗಿ ವಾಪಸ್ ಬರ್ಬೇಕಾಗ್ತದ. ಬಾ, ಏನು ಮಾಡತ್ತಿ ಯವ್ವ? ಆಗಡೆ ಹಿಡಿದು ನಿನಗೆ ಕಾಯಕತ್ತೀನಿ, ನೀನೇ ಬಂದಿಲ್ಲ ಅಂತ ಹೇಳಿ ನಾವು ಕುರಿಗಳು ಒಂದಿಟ್ಟು ಮೇವು ಹಾಕಿದ್ರೆ ಹಾಕ್ಲಕತ್ತಿದ್ದ. ನೀನೇ ಹೊತ್ತು ಮಾಡಿದಲ್ಲ. ನಡಿ ಹೋಗಮ್ ಮತ್ತೆ. ಅಯ್ಯ, ನಾನು ಜಲ್ದಿನೇ ಬರ್ತಿದ್ದೆ. ಆಕಿ ಮಾಲವಾಳದ, ಆಕಿ ಬಂದಿದ್ಲು ನಮ್ಮ ಮನೆಗೆ, ಅದಕ್ಕೆ ಒಂದಿಟ್ಟು ತಡ ಆಯ್ತು ನೋಡು. ಮಾಲವ ಆಕಿ ಯಾಕೆ ಬಂದಿದ್ಲು ನಿಮ್ಮ ಮನೆಗೆ ಮುಂಜಾನೆ ಮುಂಜಾನೆ? ಏನು ಕೆಲಸ ಇಲ್ಲ ಏನಕ್ಕಿಗೆ? ಯಾಕೆ ಬಂದಿಲ್ಲ ಇವತ್ತು ನಿಮ್ಮ ಮನೆಗೆ? ಅಯ್ಯ, ಆಕಿನೂ ಕೂಲಿ ಮಾಡಕ್ ಬರ್ತಾ ಇತ್ತವ ಇನ್ ಮುಂದೆ. ಅದಕ್ಕೆ ಗುಂಡವಜ್ಜಿ ಕೂಲಿ ಕರ್ಕೊಂಡು ಹೋಗ ನನಗೂ ನಿಮ್ಮ ಸಂಗಟ ಅಂತ ಹೇಳಿ ಕೇಳಕ್ ಬಂದಿದ್ದಳು ಮುಂಜಾನೆನೆ, ಅದಕ್ಕೆ ತಡ ಆಯ್ತು ನೋಡಿ. ಏ ಅವ್ವ, ಆಕಿ ಕೂಲಿ ಬರ್ತಾಳತ್ತ? ಏನು ಮತ್ತೆ ಅವಾಗ ಕೇಳಿದ್ರೆ ಎಷ್ಟು ನಾಟಕ ಮಾಡ್ತಿದ್ಲಲ್ಲ ಯವ್ವ. ನಾ ಅಲ್ಲಿ ಬರಲ್ಲ, ನಾ ಇಲ್ಲಿ ಬರಲ್ಲ, ನಾವು ಕೂಲಿ ಮಾಡಲ್ಲ ಅಂತ ಹೇಳಿ ನಮ್ಮ ಬಗ್ಗೆನೇ ಆಡ್ಕೋತಿದ್ಲಲ್ಲ ಹಿಂದೆ ಹೋಗಿ. ಈಗ ಕೂಲಿ ಮಾಡಕ್ ಬರ್ತಾಳತ್ತೇನು ಆಕಿನೂ? ಹ್ಞೂ ನವ್ವ, ಕೂಲಿ ಮಾಡಕ್ ಬರ್ತಾಳತ್ತ ಆಕಿನೂ. ಏನೋ ಆಕಿನ ಗಂಡಂದು ನೌಕರಿ ಹೋಗ್ಯದತ್ತ, ಅದಕ್ಕೆ ಈಗ ರೊಕ್ಕ ಬೇಕಾಗತ್ತ, ಅದಕ್ಕೆ ಕೂಲಿ ಮಾಡಕ್ ಬರ್ತಾಳತ್ತ ನೋಡವ್ವ. ಅದಕ್ಕೆ ಬಂದಿದ್ಲು. ಅದಕ್ಕೆ ನಾನು ಮುಂಜಾನೆ ಹೇಳಿನಿ ಆಕಿಗೆ, ನಮ್ದು ಹೊಲ ಆಗಕ್ಕೆ ಬಂದದವ, ಈಗೇನವ್ರು ಕರ್ಕೊಳ್ಳಲ್ಲ ಕೂಲಿ ಇರೋರು, ಮತ್ತೆ ಮುಂದಿನ ಸಲ ಹೋದ್ರೆ ನೋಡಮ್ಮ ಅಂತ ಹೇಳ್ತೀನಿ ಅಂತ ಹೇಳಿನಿ. ಹೋಗ್ಯಾಳ ಅದಕ್ಕೆ ವಾಪಸ್. ಐ ಬೇಷ್ ಹೇಳಿ ತಗೋ, ಹಾಗೆ ಮಾಡ್ಬೇಕಾಕಿಗೆ. ಅವಾಗ ನಾವು ಕೂಲಿಗೆ ಹೋಗ್ತೀವಿ ಅಂತ ಹೇಳಿ ನಮ್ಗೆ ಎಟ್ಟ ಆಡ್ಕೊಂಡು ಆಡ್ಕೊಂಡು ಮಂದಿ ಮುಂದೆಲ್ಲ ನಮ್ಮದು ಹೇಳ್ತಿದ್ರು, ಚಗ್ಲು ಚಾಡಿ ಹಾಕೊಂಡು ಮಾತಾಡ್ತಿದ್ರು. ನಮಗೆ ಏಟೇಟ್ ಅಂದಾಳಕಿ ಕೂಲಿ ಮಾಡ್ತೀವಿ, ನಮ್ಮ ಮನೆಗೆ ಏನಿಲ್ಲ, ಹಂಗ ಹಿಂಗ ಅಂತ ಹೇಳಿ. ಈಗ ತಾನು ಕೂಲಿ ಬರ್ತಾಳಲ್ಲ ಈಗ ಆಕಿಗೆ ಯಾರು ಅನ್ಬೇಕು? ಚಲೋ ಮಾಡಿದ್ನಿ ಕರ್ಕೊಂಡು ಬರ್ಲಾರ್ದೆ. ಕರ್ಕೊಂಡೆ ಬರ್ಬಾಣಿ, ಮುಂದಿನ ಸಲ ಹೋದಾಗ ಹೇಳಕ್ ಹೋಗ್ಬಾಣಿ. ನೋಡಮ್, ಇನ್ನೊಂದು ಸ್ವಲ್ಪ ದಿನ ಕಾಯ್ಸಮಕ್ಕಿ, ಹಾಗೆ ಮಾಡಮಕ್ಕಿ, ಆಮೇಲೆ ಹೇಳಮತ್ ನಾವು. ಹ್ಞೂ ಸೊ ಅದಕ್ಕೆ ನಾನು ಬೇಡ ಅಂತ ಹೇಳಿ ಬಿಡಿಸಿ ನನಗೆ. ಬೇಡಕ್ಕೆ ಮತ್ತು ನೀನು ಕೇಳಿದ್ರೆ ನೀನು ಹಾಗೆ ಹೇಳು, ಹೊಲ ಹಾಲಕ್ಕೆ ಬಂದದ, ಅವರು ಕರ್ಕೊಳ್ಳಲ್ಲ ಅಂತ ಹೇಳಿ ಹೇಳು. ಸುಮ್ಮನೆ ಕರ್ಕೊಂಡು ಹೋಗಿ ನಾವ್ಯಾಕೆ ಸುಮ್ಮನೆ ಕೂಲಿ ಕಡಿಮೆ ಮಾಡ್ಕೊಳ್ಳೋ, ಮತ್ತು ನಮಗೆ ಹೊಲ ಸಾಕಾಗಲ್ಲ. ಮತ್ತು ಮುಂದಿನ ಸಲ ಹೋದ್ರೆ ಮುಂದಿನ ಹೊಲಕ್ಕೆ ಕಿಲೋಗಟ್ಟಲೆ ಬಿಡಿಸ್ತೀವಿ, ನಸುಕ್ನಾಗೆ ಬರ್ಬೇಕಾಗ್ತದೆ ನೋಡತ್ ಹೇಳಿನಿ. ಬರ್ತೀನಂತ ಅಂದಾಳವ. ಮತ್ತೆ ಅದೇನು ಮಾಡ್ತಾಳ ಗೊತ್ತಿಲ್ಲ. ಮತ್ತೆ ಬಂದ್ರೆ ಕರ್ಕೊಂಡು ಹೋಗಮಂತ, ವಲ್ಲಂದ್ರೆ ಬಿಡಲಕ್ಕ. ಬೇಷ್ ಮಾಡಿ ತಗೋ, ಆಯ್ತು ಹಂಗೆ ಮಾಡಮಂತ. ಮತ್ತು ಅವರು ಹೇಳ್ಯಾರ, ಇಲ್ಲ ಮನೆ ಹಿಂದಿನವರು ಹೇಳ್ಯಾರ, ನಾವು ಇದು ಕಿಲೋಗಟ್ಟಲೆ ಬಿಡಿಸ್ತೀವಿ ನೋಡ್ರಿ ಅಣ್ಣ ಅಂತ ಹೇಳಿನಿ. ಹ್ಞೂ ಅಂದಾರ. ಮುಂದಿನ ಹೊಲಕ್ಕೆ ಮತ್ತು ಇವತ್ತೊಂದಿನ ಇವ್ರ ಹೊಲಕ್ಕೆ ಹೋಗಿ ನಾಳೆ ಮತ್ತು ಅವ್ರ ಹೊಲಕ್ಕೆ ಹೋಗಮಂತ ಹತ್ತಿ ಬಿಡಿಸ್ಲಕ್ಕ. ಮತ್ತು ಬ ನಸುಕ್ನಾಗೆ ಬರ್ಬೇಕಂತ ಹೇಳ. ಮತ್ತೆ ನಸುಕ್ನಾಗ ಬಂದ್ರೆ ಕರ್ಕೊಂಬ, ವಲ್ಲಂದ್ರೆ ಬಿಡಲಕ್ಕ. ನಮ್ಗೇನು ಮಾಡೋದು? ಕೂಲಿ ಮಾಡ್ಬೇಕಂದ್ರೆ ಕಷ್ಟಪಡ್ಬೇಕು. ಮತ್ತು ಕಷ್ಟಪಡಲಿಲ್ಲ ಅಂದ್ರೆ ಕೂಲಿ ಮಾಡೋಕತ್ತದೇನು? ಕೂಲಿ ಮಾಡೋದಂದ್ರೆ ಸುಮ್ಮ ಅಂತ ತಿಳ್ಕೊಂಡಳಕಿ. ಗೊತ್ತಾಗ್ತದ ಆಕಿಗೂ. ನಮ್ಗೆ ಅವಾಗ ನಮಗೆ ಹೆಂಗೆ ಆಡ್ಕೋತಿದ್ಲಲ್ಲ, ಈಗ ಆಕಿಗೂ ಗೊತ್ತಾಗ್ತದ ಕೂಲಿ ಮಾಡೋದು ಎಷ್ಟು ಕಷ್ಟ ಅಂತ ಹೇಳಿ. ಬರ್ಲಕ್ಕಿ, ಅವಾಗ ಗೊತ್ತಾಗ್ತದ. ಹೌದೌದವ, ಹಾಗೆ ಅಲ್ಲಿ ನಾನು ಹೇಳಿನವ. ಅದಕ್ಕೆ ನಸುಕ್ನಾಗ ಯಾಕೆ ಬರ್ಬೇಕು ನೋಡತ್ ಹೇಳಿನಿ. ಹ್ಞೂ ಅಂದಾಳ. ನೋಡಮಂತ, ಬಂದ್ರೆ ಕರ್ಕೊಂಬರ್ತೀನಿ, ಇಲ್ಲಾಂದ್ರೆ ಇಲ್ಲ. ಅಂದಂಗ ಮತ್ತೆ ಈಕಿ ಸಹಿತ ಹೋಲೇನು ಹೊಲಕ್ಕೆ? ನಡಿ ಹೋಗಮ್ ನಡ್ರಿ, ಮತ್ತೆ ತಡ ಆಗ್ತದ. ಆಯ್ತು ನಡಿ ಹೋಗಮ್, ನಾನು ಬುತ್ತಿ ತರ್ತೀನಿ ಜರ. ನಡಿ, ನೀವು ನೀವು ಮುಂದೆ ಹೋಗ್ತಿರು, ನಾ ಬರ್ತೀನಿ ಅಂತ ಹಿಂದೆ. ಅಯ್ಯ ಸವಿತಾ, ಏನು ಮಾಡಿದೆ ಅಡುಗೆ ಇವತ್ತ?
ಅಯ್ಯ ಏನಿಲ್ಲವ ಗುಂಡವಚ್ಚಿ, ಮತ್ತು ರೊಟ್ಟಿ ಪಲ್ಯ ಮಾಡೀನಿ. ಆಯ್ತು, ಮತ್ತೆ ಕೂಲಿ ಹೊತ್ತತ್ತ ಅಂತ ಹೇಳಿ ಬಂದೆ ನೋಡು. ಮತ್ತೆ ಸಂಜೆಗೆ ಹೋಗಿ ಒಂದಿಟ್ಟು ಏನಾರ ಮಾಡ್ತೀನಿ. ಆ, ಆಯ್ತು, ಮತ್ತೆ ನೀ ಏನು ಮಾಡಿ? ಅಯ್ಯ ನಾನು ಹೊಟ್ಟೆ ಮಾಡಿನವ, ನಾನು ಒಂದಿಟ್ಟು ಗಜ್ರಿ ಪಲ್ಯ ಒಂದು ನಾಲ್ಕು ರೊಟ್ಟಿ ಮಾಡಿದೆ. ನಿಮ್ಮ ತಾತ ಒಂದೆರಡು ರೊಟ್ಟಿ ಇಟ್ಟಿಗೆ ನಾನು ಒಂದೆರಡು ರೊಟ್ಟಿ ಕಟ್ಕೊಂಡ್ಕೆ ಬಂದೆ ನೋಡು. ಹ್ಞೂ ಮತ್ತಾಕಿ ಮಾಲವ್ ಕೇಳಿದ್ಲೆ ನಿನಗೂ ಕೂಲಿ ಬರ್ತೇನೆ ಅಂತ ಹೇಳಿ. ಹ್ಞೂ ನವ, ನನಗೂ ಕೇಳಿದಳು. ಏನೋ ನಿನಗೆ ಕೇಳತ್ತ, ನೀ ಇಲ್ಲ ಅಂತ ಹೇಳಿದತ್ತ. ಅದಕ್ಕೆ ನಮ್ಮ ಮನೆಗೂ ಬಂದಿಲ್ಲು. ಮತ್ತು ಅಲ್ಲಂಗೆ ಆಕೆ ಯಾವಾಗ ನಾವು ಕೂಲಿ ಹೋಗ್ತೀವಿ ಕೂಲಿ ಹೋಗ್ತೀವಿ ಅಂತ ಹೇಳಿ ಎಲ್ಲರೂ ಮುಂದೆ ನಮ್ಗೆ ಎಟ್ಟ ಆಡ್ಕೋತಿದ್ರು. ಮತ್ತೆ ಈಗ ಆಕಿನೂ ಕೂಲಿ ಬರ್ತೀನಿ ಅಂತ ಅನ್ನತ್ತಾಳ್. ಅಯ್ಯ ಆಕಿನ ಗಂಡಂದು ನೌಕರಿ ಹೋಗ್ಯಾರತ್ತ, ಅದಕ್ಕೆ ಈಗ ತಾನು ಕೂಲಿ ಬರ್ತಾಳತ್ತ. ಯಾ ಮತ್ತು ಅವಾಗ ನಮಗೆ ಎಟ್ಟ ಆಡ್ಕೋತಿದ್ಲಕ್ಕೆ ನಾವು ಕೂಲಿ ಹೋಗ್ತೀವಿ ಅಂತ ಹೇಳಿ ನಮ್ಗೆ ಎಟ್ಟು ಕಿಮ್ಮತ್ತು ಕೊಡ್ಲಾರ್ದಂಗೆ ಮಾತಾಡ್ತಿದ್ರು. ಹಾಂ, ಮತ್ತೆ ಈಗ ಆಕಿನೂ ಬರ್ತೀನಿ ನಾವು. ಅದಕ್ಕೆ ನಾ ಈ ಕೂಲಿ ಇಲ್ಲ ಅಂತ ಹೇಳಿ ನೀವಾಗ ಮತ್ತೆ ಮುಂದಿನ ಹೊಲಕ್ಕೆ ಹೋದಾಗ ಬೇಕಾದ್ರೆ ಹೇಳ್ತೀನಿ ಬಾ ಅಂತ ಹೇಳಿ ನೋಡುವ. ಹಾಂ, ಅಯ್ಯ ಚಲೋ ಮಾಡಿ ತಗೋ. ನಾನು ಅದಕ್ಕೆ ಹೇಳೀನಿ ಕೂಲಿ ಇಲ್ಲವ, ಮುಂದಿನ ಹೊಲಕ್ಕೆ ಹೋದಾಗ ಹೇಳ್ತೀನಿ ಅಂತ ಹೇಳಿ. ನಾನು ಸುಮ್ಮನೆ ಹೋಗ್ಯಾಳ. ಹ್ಞೂ ಮತ್ತೆ ಪಾರವಕ್ಕೂ ಕೇಳತ್ತೆ. ಅಯ್ಯ ನನಗೂ ಕೇಳಿದ್ದೆವು ಸಹಿತ, ಅದಕ್ಕೆ ನಾನು ಹೇಳೀನಿ ಆ, ನಮ್ಮ ಅಪ್ಪ ಕೂಲಿ ಇಲ್ಲ, ಮತ್ತು ಮುಂದಿನ ಹೊಲಕ್ಕೆ ಹೋದಾಗ ಹೇಳ್ತೀನಿ ಅಂತ ಹೇಳೀನಿ. ಅದಕ್ಕೆ ಸುಮ್ಮನೆ ಹೋಗ್ಯಾಳ. ಎಲ್ಲಿ ಕರ್ಕೊಂಡು ಹೋಗ್ಯಾಳ ನಾವು ಒಯ್ದು? ಇಷ್ಟು ದಿನ ಕೂಲಿ ಬಂದಿಲ್ಲ ಏನಿಲ್ಲ. ಈಗ ಏನಕ್ಕೆ ಏನು ಬರ್ತದೇನು ಹತ್ತಿ ಬಿಡಿಸ್ಲಕ್ಕ? ಮತ್ತೆ ಅಲ್ಲಿ ಬಂದು ಕೆಸಿಂದ್ರ ಆಕೆ ಹತ್ತಿ ಬಿಡಿಸ್ಲಿಲ್ಲ ಅಂದ್ರೆ ಹೊಲ್ದವ್ರು ನಮಗೆ ಬೈತಾರೆ, ಎಂತಾಕೆ ಕರ್ಕೊಂಬಂದು ಅಂತ ಹೇಳಿ. ನಾವೇ ಬೈಸ್ಕೊಳ್ಳೋಣ ನಾವು ಒಯ್ದು ಆಕೆ ಕರ್ಕೊಂಡು ಹೋಗಿ. ಹ್ಞೂ ನಾವು ಅದಕ್ಕೆ ನಾನು ಬೇಡ ಅಂತ ಹೇಳಿನಿ ಕೇಗಿ. ಮತ್ತೆ ನೋಡಮ್ಮಂತ ತಗೋ, ಹೆಂಗೂ ಮುಂದಿನ ಸಲ ಕಿಲೋಗಟ್ಲೆ ಬಿಡ್ಸೋದಿರ್ತದಲ್ಲ, ಅವಾಗ ಬೇಕಾದ್ರೆ ಆಕೆ ಹೆಟ್ಟಾಗಿ ಬಿಡಿಸ್ಕೊಳ್ಳೋಕೆ ಒಂದು ಕಿಲೋ ಬಿಡಿಸಿದ್ರೆ ತನಗೆ ಬರ್ತದೆ, ಎರಡು ಕಿಲೋ ಬಿಡಿಸಿದ್ರು ತಂದೆ ಇರ್ತದೆ. ಅವಾಗೇನು ಕೂಲಿ ಕೊಡೋದಿರಲ್ಲ ಅವರೇನು. ಎಟ್ಟು ಬಿಡಿಸ್ತೀವಿ ಅಟ್ಟು ರೊಕ್ಕ ಕೊಡ್ಬೇಕಾಗ್ತದೆ. ಆಕೆ ಎಟ್ಟು ಬಿಡಿಸ್ತಾ ಅಟ್ಟು ತರ್ತಾಳೆ, ನಮ್ಗೇನು ಮಾಡೋದು? ಮತ್ತು ನಾವು ಮಾತ್ರ ಮುಂಜಾನೆ ನಸಕ್ನಿಗೆ ಹೋಗಮ್ ನೋಡ್ರಿ. ನಿಮ್ಮ ಇದು ಜಗ್ಗಿ ಬಿಡಿಸಿದ್ರೆ ಜಗ್ಗಿ ರೊಕ್ಕ ಬರ್ತಾವ ಏನು? ಹ್ಞೂ ನವ ಯವ್ವ ಗುಂಡವಚ್ಚಿ ಕರೆ ಹೇಳಿದೆ ನೋಡಿ, ಮುಂಜಾನೆ ನಸಕ್ನಿಗೆ ಹೋಗಮ್ರಿ. ಇವತ್ತು ಹೊಲ ಆತದ ಅನಿಸ್ತದ, ಮತ್ತು ನಾಳೆ ಹೋಗಮ್ರೇನು? ಅಯ್ಯ ನೋಡಮ್ ತಗೋರಿ, ಮತ್ತೆ ಇವತ್ತಿನ ಆಯ್ತು ಅಂದ್ರೆ ಮತ್ತೆ ನಾಳೆ ಹೋಗಮ್ರಿ ಕಡೆಗೆ ಮುಂಜಾನೆನೆ. ಆಯ್ತು ಆಯ್ತು, ನಡ್ರಿ, ಬಡ ಬಡ ನಡ್ರಿ. ಇನ್ನು ಹೊಲ ಮಕ್ಕಳು ದೂರದ, ಮತ್ತೆ ಅವರು ಹೊಲ್ತಾಗ ಹೋದ್ವಿ ಅಂದ್ರೆ ಮತ್ತೆ ಏನನ್ನ ನಂಗಾರ. ನಡೀರಿ. ಮತ್ತೆ ಆಕಿ ಮಾಲ ಒಂದು ಸುದ್ದಿ ಮಾತಾಡ್ಕೊಂಡು ಕೂತಾರೆ, ನಮ್ಮ ಸುದ್ದಿ ಆಗಂಗದಲ್ಲಿ. ಮುಂದಿನ ಮತ್ತೆ ನಾಳೆ ಹೋದ್ವಿ ಅಂದ್ರೆ ನಾಳೆ ಮಾತಾಡ ಮತ್ತೆ ನಡ್ರಿ. ಆಯ್ತು ನಡೀರವ, ಹೋಗಮ್ ನಡ್ರಿ. ಆಯ್ತು.